ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಶರತ್. ಏನಪ್ಪ ಶರತ್, ನೆನ್ನೆನೂ ಒಂದು ವಿಡಿಯೋ, ಇವತ್ತು ಒಂದು video, back to back videos ಮಾಡ್ತಾ ಇದೆಯಾ, ಏನು ಸಮಾಚಾರ ಅಂತೆಲ್ಲ ಕೇಳಿದ್ರೆ, ಈ ರೀತಿ ಘಟನಾವಳಿಗಳು, ಈ ಥರ ಒಂದು ಎಕ್ಸೈಟಿಂಗ್ ಡೇಸ್ ಬರ್ತಾ ಇದ್ರೆ ಯಾಕೆ ವಿಡಿಯೋ ಮಾಡಬಾರ್ದು ಹೇಳಿ. ಅಂದ್ರೂ ಸೋಮವಾರದತ್ತು ವಿಡಿಯೋ ಮಾಡೋದು ಅನ್ನೋದು ಒಂದು ಚಾಲೆಂಜಿಂಗೇನೆ. ಬಟ್ ಇವತ್ತು ಮ್ಯಾಚ್ ಮುಗಿದ ತಕ್ಷಣ ಎಷ್ಟು ಎಕ್ಸೈಟ್ಮೆಂಟ್ ಬಂತು ಅಂತಂದರೆ, ಆ ಸಂತೋಷದ ಕ್ಷಣಗಳನ್ನು ಎಲ್ಲರೂ ಜೊತೆನೂ ಒಂದ್ಸಲ ಮೆಲುಕು ಹಾಕಿ ಒಂದು ವಿಡಿಯೋ ಮಾಡಿ ರಿವ್ಯೂ ಮಾಡೇ ಬಿಡೋಣ ಅಂತ ಈ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ, ಲೈಕ್ ಮಾಡೋಕ್ಕೆ, ಇದಕ್ಕೆಲ್ಲ ಏನು ಖರ್ಚಾಗಲ್ಲ. ಬಟ್ ಇದನ್ನೆಲ್ಲ ಮಾಡಿದ್ರೆ ನಿಮಗೆಲ್ಲ ಗೊತ್ತಲ್ಲ, ನಮಗೊಂಚೂರು ಖರ್ಚಿಗೆ ಸಿಕ್ಕಾಪಟ್ಟೆ, ಸಿಕ್ಕಾಪಟ್ಟೆ ಅಲ್ಲ, ಖರ್ಚಿಗೆ ದುಡ್ಡು ಸಿಗುತ್ತೆ. ಅದರಿಂದೆಲ್ಲ ಸಿಗ್ದಾಗ ಪಾರ್ಟಿ ಮಾಡೋಣ ಸೂಪರಾಗಿ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಫಸ್ಟ್ ಮಾತಾಡೋಣ, ಏನು ನಡೀತು, ಏನು ಕತೆ ಅಂತ. ನಿನ್ನೆ ಮ್ಯಾಚ್ ಮುಗಿದಾಗ ಮೂವತ್ತೈದು ರನ್ ಬೇಕಾಗಿತ್ತು, ಅಥವಾ ನಿನ್ನೆ ಮ್ಯಾಚ್ ಅಲ್ಲ, ನಿನ್ನೆ ದಿನ ಮುಗಿದಾಗ ಇಂಗ್ಲೆಂಡ್ಗೆ ಗೆಲ್ಲಕ್ಕೆ ಮೂವತ್ತೈದು ರನ್ ಬೇಕಿತ್ತು. ಈ ಮ್ಯಾಚ್ ಗೆದ್ಬಿಟ್ಟಿದ್ರೆ ಸೀರೀಸ್ ವಿನ್ ಅವರು. ನಮಗೆ ಈ ಮ್ಯಾಚ್ ಗೆಲ್ಲೇಬೇಕಾದಂಥ ಪರಿಸ್ಥಿತಿ ಭಾರತಕ್ಕೆ ಏನು ಅಂತಂದರೆ, ಸೀರೀಸ್ನ ಸಮ ಮಾಡ್ಕೋಬೇಕು, ಎರಡು ಎರಡು ಸೊ ಆಗತ್ತೆ ಅಂತ. ಯಾಕಂದರೆ ಒಂದು ಮ್ಯಾಚ್ ಡ್ರಾ ಆಗ್ಬಿಟ್ಟಿತ್ತಲ್ಲ. ಸೊ ಈ ಮ್ಯಾಚ್ನ ಅವ್ರು ಗೆಲ್ಲೇಬೇಕು ಅಂತ ಫುಲ್ಲು ಎಲ್ಲ ತಮ್ಮ ಸಾಮರ್ಥ್ಯವನ್ನು ಪಣಕ್ಕಿಟ್ಬಿಟ್ಟು ಆಡೋದು ಅಂತಾರಲ್ಲ, ಹಂಗಾಡ್ತಾ ಇದ್ರು ಇಂಗ್ಲೆಂಡು. ಯಾಕಂದರೆ ಹ್ಯಾರಿ ಬ್ರೂಕು ಮತ್ತು ಜೋ ರೂಟ್ ಆಡಿದ್ದು ಏನು, ಬ್ಯಾಸ್ ಬಾಲ್ ಎಲ್ಲ ತೊಗೊಂಬಂದು ಚಚ್ಚಾಕ್ಬಿಟ್ರು ನೆನ್ನೆ ಲಂಚು ಆ ಟೈಮಲ್ಲಿ ಸರಿ ಹೊಡಿತಾ ಇದ್ರು. ಬಟ್ ನೆನ್ನೆ ಕೊನೆ ಮೊಮೆಂಟಿಗೆ ಬರೋ ಅಷ್ಟೊತ್ತಿಗೆ ಒಂದು ಒಳ್ಳೆ ಒಂಥರ ಆಸೆ ಚಿಗುರಿತ್ತು ನಮಗೂ, ಏನೋ ಒಂದು ಚಾನ್ಸ್ ಇದೆ ಅಂತ. ಮೂವತ್ತೈದು ರನ್ ಬೇಕು ಅನ್ನೋ ಪರಿಸ್ಥಿತಿಲಿ, ಮೂವತ್ತೈದು ಅನ್ನೋದು ಇದೊಂಥರ ಟ್ರಿಕ್ಕಿ ನಂಬರ್ ನಮ್ಗೆಲ್ರಿಗೂ. ಇಂಜಿನಿಯರಿಂಗ್ ಮಾಡಿದವ್ರಿಗಂತೂ ನಮಗೆ ಚೆನ್ನಾಗಿ ಗೊತ್ತೇ ಇರುತ್ತೆ. ಎಷ್ಟೊಂದು ವೀಡಿಯೋನಲ್ಲೂ ಮಾತಾಡಿದೀವಿ, ಎಷ್ಟೊಂದು ಕಡೆ ಇದನ್ನ ಮೀಮ್ ಮಾಡ್ಕೊಂಡು ಟ್ರಾಲ್ ಮಾಡ್ಕೊಂಡು ಮಾತಾಡ್ತಾನೆ ಇರ್ತೀವಿ. ಇಂಜಿನಿಯರಿಂಗ್ ಮಾಡೋ ಥರ ಆಗೋಯ್ತು ಇವತ್ತು ಇಂಗ್ಲೆಂಡ್ಗೆ. ಮೂವತ್ತೈದು ರನ್ ತೆಗಿಯೋದು ಅನ್ನೋದು ಅಷ್ಟು ಸುಲಭ ಅಲ್ಲ ಗುರು. ಕೊನೆಯಲ್ಲಿ ಆರು ರನ್ನಿಂದ ಶಾರ್ಟು ನೋಡಿದ್ರೆ ಅದು ರೀವ್ಯಾಲ್ಗೆ ಹಾಕ್ಬಿಟ್ಟು ಆರು ರನ್ನು ಹೆಂಗಾದ್ರೂ ಬಂದ್ಬಿಡುತ್ತಾ ಅಂದ್ಬಿಟ್ಟು ಲೆಕ್ಕ ಹಾಕೊಂಡು ಇವತ್ತು ಆ ಪರಿಸ್ಥಿತಿಗೆ ಹೋಗಿ ತಲುಪ್ಬಿಟ್ಟು ಮ್ಯಾಚ್ ಸೋತ್ಬಿಟ್ರು ಇಂಗ್ಲೆಂಡು. ಸೊ ಮೂವತ್ತೈದು ತೆಗಿಯೋಕ್ಕಾಗಲಿಲ್ಲ ಅವ್ರಿಗೆ. ಸೊ ಇಂಜಿನಿಯರಿಂಗ್ಗೆ ಇದು ಇದೊಂಥರ ಇಂಜಿನಿಯರಿಂಗ್ ಕೇಸ್ ಆಗೋಯ್ತು ಅವ್ರಿಗೆ. ಬಟ್ ಮೂವತ್ತೈದು ರನ್ ಬೇಕಿದ್ದಾಗ ನಾಲ್ಕು ವಿಕೆಟ್ ಇತ್ತು. ಅದ್ರಲ್ಲಿ ಕ್ರಿಸ್ ವೋಕ್ಸ್ ಆಡ್ತಾರೋ ಇಲ್ವೋ ಅನ್ನೋದು, ಯಾಕಂದರೆ ಇನ್ನು ನಾಲ್ಕು ವಿಕೆಟಲ್ಲಿ ಒಂದು ವಿಕೆಟ್ ಕೈಗೆ ಬಂದ್ಬಿಟ್ಟಿದೆ, ಇನ್ನೇನು ಏಳು ವಿಕೆಟ್ ಆದಂಗೆ ಲೆಕ್ಕ ನಿನ್ನೆ. ಇನ್ನು ಮೂರು ವಿಕೆಟ್ ಹೆಂಗ ತೆಗೆದ್ಬಿಟ್ರೆ ಇವತ್ತು ನೋಡೋಣ ಅಂತ ನೋಡಿದಾಗ ಸ್ಟಾರ್ಟ್ ಮಾಡ್ತಿದ್ದಂಗೆ ಜೇಮಿ ಸ್ಮಿತ್ ಅವ್ರದೊಂದೇ ಭಯ ಇದ್ದಿದ್ದು ನಮಗೂ. ಆ ಮನುಷ್ಯ ಎಷ್ಟೊಂದು ಈ ಸೀರೀಸಲ್ಲಿ ಹಾಳು ಮಾಡಿದ್ದೆಲ್ಲ ನೋಡಿದ್ವಲ್ಲ, ಈ ಮ್ಯಾಚಲ್ಲೂ ಈ ಕೊನೆಯಲ್ಲೂ ನಮ್ಮನ್ನ ಹಾಳು ಮಾಡಿ ಸ್ಪಾಯಿಲ್ ಸ್ಪೋರ್ಟ್ ಇರೋದಂತಾನೆ ಆ ಜೇಮಿ ಸ್ಮಿತ್ ಅನ್ಕೊಂಡು ನೋಡ್ತಾ ಇದ್ವಿ. ನೋಡಿದ್ರೆ ಔಟ್ ಆಗ್ಬಿಟ್ಟು ಕಾಟ್ ಬಿಹೈಂಡ್. ಸಿರಾಜ್ ಮಿಯಾ ಹೆಂಗೋ ಮ್ಯಾಜಿಕ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಒಳ್ಳೆ ಬಾಲು, ವಿಕೆಟ್ ಬಂತು. ಕಾಟ್ ಬಿಹೈಂಡ್ ಆಗ್ತಿದ್ದಂಗೆ ಆಸೆ ಚಿಗುರ್ಬಿಟ್ಟಿತ್ತು. ನೆಕ್ಸ್ಟ್ ಬಾಲೇನೆ ರಾಹುಲ್ ಇನ್ನೇನು ಶಾರ್ಟ್ ಆಫ್ ಸ್ಲಿಪ್ ನಿಂತ್ಕೊಂಡಿದ್ದು, ಇನ್ನೇನು ಒಂದು ಚೂರು ಒಂದು ಎರಡು ಇಂಚ್ ಮುಂದೆ ಬಿದ್ದೋಯ್ತು ರಾಹುಲ್ಗೆ ಸ್ಲಿಪ್ಪಲ್ಲಿ. ಆ ಕ್ಯಾಚ್ ಏನಾದ್ರು ಹಿಡಿದ್ಬಿಟ್ಟಿದ್ರೆ ಇನ್ನೂ ಬೇಗನೆ ಆಗೋಗಿರೋದು. ಬಟ್ ಅದು ಮಿಸ್ ಆದ್ರೂ ನೆಕ್ಸ್ಟ್ ಪ್ರಸಿದ್ಧ ಕೃಷ್ಣ ಯಾರ್ಕರ್ ಲೆಂತಲ್ಲಿ ಅದೊಂದು ಬೋಲ್ಡ್ ಮಾಡಿದ್ದು, ಆಮೇಲೆ L B W umpires call ಆಗಿದ್ದು ಎಲ್ಲ ಲಕ್ಕಾಗಿ ಸಿಕ್ಕಾಬಿಟ್ಟು ಓ ಹತ್ರಕ್ಕೆ ಬಂದ್ರೂ ಇನ್ನೇನು ಒಂಬತ್ತು ವಿಕೆಟ್ ಆಗೋಯ್ತು. ಇನ್ನು ಕ್ರಿಸ್ ವೋಕ್ಸು ಒಂದೇ ಕೈ ಇರೋದು, ಏನು ಮಾಡ್ತಾರೆ ಅಂತ ನೋಡ್ತಾ ಇದ್ವಿ. ಕ್ರಿಸ್ ವೋಕ್ಸ್ ನಿಜವಾಗ್ಲೂ brave hearted display of sportsmanship ಮತ್ತು ಆ ಮನುಷ್ಯಂದು ಕಮಿಟ್ಮೆಂಟ್ ಮೆಚ್ಚಬೇಕು, ಅಪ್ರಿಷಿಯೇಟ್ ಮಾಡಲೇಬೇಕು. ನಮಗೆಲ್ಲ ಅನಿಲ್ ಕುಂಬ್ಳೆ ಅವಾಗ ಬ್ಯಾಂಡೇಜ್ ಹಾಕೊಂಬಂದು ಆಡಿದ್ದು ಇವೆಲ್ಲ ನೆನಪಾಗಿ ಸ್ಟಾರ್ಟ್ ಆಗೋಯ್ತು. ಈ ಮನುಷ್ಯನೂ ಅಷ್ಟೇ ಪಾಪ ಸ್ಲಿಂಗ್ ಹಾಕೊಂಡು ಒಂದೇ ಕೈಲಿ ಹಿಂಗೆ ಬ್ಯಾಟ್ ಹಿಡ್ಕೊಂಡು ಬಂದು ಎರಡು ರನ್ನು ಮೂರು ರನ್ನು ಬೇಕಿದ್ದಾಗ ಬಂದರೆ ಸರಿ, ಬಟ್ ಈ ಮನುಷ್ಯ ಬಂದಾಗ ಆಲ್ಮೋಸ್ಟ್ ಒಂದು ಇಪ್ಪತ್ತು ರನ್ನೋ ಏನೋ ಬೇಕಿತ್ತು ಅನ್ಸುತ್ತೆ. ಆ ಕಡೆ ಅಟ್ಕಿನ್ಸನ್ ನಾನು ಆಡ್ತೀನಿ, ನೀನು ನಿಂತ್ಕೋಬೇಕಷ್ಟೇ ಅನ್ನೋ ಥರ ನಿಂತ್ಕೊಂಡು ಆ ಡಿಸ್ಪ್ಲೇಗೆ ನಿಜವಾಗ್ಲೂ ಎಲ್ರೂ ಹ್ಯಾಟ್ಸ್ ಆಫ್, ಅಪ್ರಿಷಿಯೇಟ್ ಮಾಡಲೇಬೇಕು. ಎಂಥ ಒಂದು ದೇಶಕ್ಕೋಸ್ಕರ ಆಡ್ತಾರೆ ಅನ್ನೋದು ಅದು ಭಾರಿ ಖುಷಿಯಾಗೋಯ್ತು. ಸಖತ್ತಾಗಿ ಇತ್ತು ಆ ಡಿಸ್ಪ್ಲೇ. ಬಟ್ ಅಟ್ಕಿನ್ಸನ್ ಆ ಕಡೆ ನಿಲ್ಲಿಸ್ಕೊಂಡು ಸಿಕ್ಸ್ ಹೊಡೆದ್ಬಿಡ್ದ ಸಿರಾಜ್ಗೆ. ಅಪ್ಪ ಗುರು ಇದ್ಯಾಕೋ ಬಾಯಿಗೆ ಬರ್ತಾ ಇದೆಯಲ್ಲ ಅನ್ನೋ ಪರಿಸ್ಥಿತಿ. ಕೊನೆಯಲ್ಲಿ ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಕೊನೆಗೆ ಮಿಯಾ ಮ್ಯಾಜಿಕ್ಕು ಆಫ್ ಸ್ಟಂಪ್ ಯಾರ್ಕರ್ ಹಾಕ್ಬಿಟ್ಟು ತೆಗೆದು ವಿಕೆಟ್ ಬರ್ತಿದ್ದಂಗೆ ಆರು ರನ್ನಲ್ಲಿ ವಿಕ್ಟ್ರಿ. ಅಪ್ಪ, ಕಳ್ಕೊಂಡಿದ್ದ ಜಾಗದಲ್ಲೇ ಒಂಥರ ರಿಡೆಂಪ್ಷನ್ ಆದಂಗೆ ಆಗೋಯ್ತು ಸಿರಾಜ್ಗೆ. ಕಳೆದಿದ್ದ ಜಾಗದಲ್ಲೇ ಅಲ್ಲೇ ಹುಡುಕ್ಬಿಟ್ಟು ತೆಕ್ಕೋ ನೀನು ವಸ್ತುಗಳನ್ನ ಅಂತಾರಲ್ಲ, ಅದು ಇವತ್ತು ನಿಜ ಆಗೋಯ್ತು, ರಿಡೆಂಪ್ಷನ್ ಅಂತಾರಲ್ಲ ಸಿರಾಜ್ಗೆ. ಏನಂದ್ರೆ ಲಂಡನಲ್ಲಿ ಅದೇ ಲಾರ್ಡ್ಸಲ್ಲೇನೆ, ಅದೇ ಊರಲ್ಲಿ, ಬಟ್ ಬೇರೆ ಗ್ರೌಂಡು, ಬೇರೆ ಸ್ಟೇಡಿಯಮ್ಮು, ಬೇರೆ ಗ್ರೌಂಡು. ಲಾರ್ಡ್ಸಲ್ಲಿ ಆಡ್ಬೇಕಾದ್ರೆ ಕೆಲವೇ ದಿನಗಳ ಹಿಂದೆ ಆ ಇಪ್ಪತ್ತೆರಡು ರನ್ನು ಸೋತಿದ್ದು ಜಡೇಜನ ಎದುರುಗಡೆ ನಿಂತ್ಕೊಂಡು ಆ ಹಿಂಗೆ ಡಿಫೆನ್ಸ್, ಎಂಥ ಸಾಲಿಡ್ ಡಿಫೆನ್ಸ್ ಆ ಬಾಲ್ ಆಡಿದ್ದು, ಅದಕ್ಕಿಂತ ಸಾಲಿಡ್ ಡಿಫೆನ್ಸ್ ಆಡೋಕ್ಕೆ ಆಗ್ತಿರ್ಲಿಲ್ಲ. ಬಂದ್ಬಿಟ್ಟು ಬಾಲ್ ಉರುಳ್ಕೊಂಬಂದ್ಬಿಟ್ಟು ಸ್ಪಿನ್ ಆಗ್ಬಿಟ್ಟು ಬೇಲ್ಸ್ ಉರುಳಿಸ್ಬಿಟ್ಟು ಮ್ಯಾಚ್ ಸೋಲ್ಸ್ಬಿಡ್ತಲ್ಲ ಇಂಡಿಯಾದ. ಆ ಮ್ಯಾಚನ್ನು ವಿನ್ ಆಗಲೇಬೇಕಾದಂಥ ಪರಿಸ್ಥಿತಿಲಿ ಇದ್ದಿದ್ದು ನಾವು. ಅದು ಆ ಮ್ಯಾಚ್ ಸೋತಿದ್ದು ಅಲ್ಲೇ ಅದೇ ಊರಲ್ಲಿ. ಇವಾಗ ನೋಡಿ ಸಿರಾಜ್ ಕೊನೆಯಲ್ಲಿ ನಿಂತ್ಕೊಂಡು ಗೆದ್ದು ಇವಾಗ ಆ ಸೋಲಿನ ನೋವನ್ನೆಲ್ಲ ಮರೆತು, ಈ ಗುರು ನೀನು ಐದು ವಿಕೆಟ್ ತೆಗ್ದಿಲ್ಲ, ಹೆಂಗಿತ್ತು ಲಂಡನ್ನಲ್ಲಿ ಇಂಗ್ಲೆಂಡ್ ಸೀರೀಸ್ ಹೆಂಗಿತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಅಂದರೆ ಇನ್ನು ಅದೊಂಥರ ಅಜರಾಮರವಾಗಿ ಅವ್ರ ನೆನಪಿನಲ್ಲಿ ಉಳ್ಕೊಂಡ್ಬಿಡುತ್ತೆ, ಹಸಿರಾಗೇ ಇರುತ್ತೆ. ಅದು ಲಂಡನ್ದು ಅಯ್ಯೋ ಅದೊಂಥರ ಪ್ಯಾಥೆಟಿಕ್ ಸಿಚುವೇಶನು, ಅದನ್ನ ಕಹಿ ಘಟನೆ, ಅದನ್ನ ಮರ್ತ್ಬಿಡೋಕ್ಕೆ ನನಗೆ ಡೆಫಿನೆಟ್ಲಿ ಯಾವಾಗಲೂ ಬೇಗ ಮರೆಯೋಕ್ಕೆ ಆಸೆ ಅಂತ ಸಿರಾಜ್ ಹೇಳಿದ್ರು. ತಕ್ಷಣವೇ ಇದು ಖುಷಿಯಾದಂಥ ಒಂದು ಸಂತೋಷದ ಕ್ಷಣ ನೆನಪಾಗ್ಬಿಟ್ಟು ಬೇಗ ಅದನ್ನೆಲ್ಲ ಮರ್ಸ್ಬಿಡ್ತು ಇವತ್ತೇ. ಎಷ್ಟು ಖುಷಿ ಆಯಿತು, ಎಲ್ಲರೂ ಗೆದ್ಮೇಲೆ ವಿಕ್ಟ್ರಿ ಲ್ಯಾಪ್ ಎಲ್ಲ ಮಾಡಿದ್ರು, ಸಖತ್ತು ಖುಷಿಯಾದಂಥ ಒಂದು ವಿಚಾರ. ಟೆಸ್ಟ್ ಮ್ಯಾಚ್ ಕೂಡ ಇದು ಐದನೇ ದಿನದವರೆಗೂ ಬಂದಿದ್ದು ಒಂಥರ ಇದೇನೆ, ಯಾಕಂದ್ರೆ ನೆನ್ನೆನೇ ಮುಗ್ದಿರೋದು, ಬಟ್ ಮಳೆ ಬಂದಿದ್ದ ಕಾರಣಕ್ಕೆ ಇವತ್ತು ಐದನೇ ದಿನಕ್ಕೆ ಬಂತು ಅಂತ ಅಂದ್ಕೊಳ್ಳೋಣ. ಇಂಗ್ಲೆಂಡ್ನಲ್ಲಿ cricket ಆಡೋ ಒಂದು ಸಂಭ್ರಮ, ಅದರದ ಒಂದು ಸೊಬಗು ಅಂತಾರೆ ನೋಡಿ, ಅದೇ ಒಂದು ಬೇರೆ ಥರ ಇರುತ್ತೆ. ಆ beauty of the cricket in England ಅಂತಾರಲ್ಲ, ಯಾಕಂದರೆ ಅವ್ರುಗಳು ಆಡೋ ರೀತಿ, ಅವ್ರ ಥರ ಇಂಟೆನ್ಸಿಟಿ ಮತ್ತು ಅಲ್ಲಿ ಆಡೋವಂಥ ಒಂದು ಅಟ್ಮಾಸ್ಫಿಯರು ಬೇರೆ ಥರನೇ ಇತ್ತು. ಇಡೀ ಸೀರೀಸ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ನಮ್ಮ ಕಡೆಯಿಂದ ಆಡ್ಬೇಕಾದ್ರೆ ನಮಗೆ ಒಂಥರ ಬೇರೆ ಥರದ ಚಾಲೆಂಜ್ಗಳನ್ನೇ ಕಾಣಿಸ್ತಾ ಇತ್ತು. ಯಾಕಂದರೆ ರೋ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಇಲ್ದೇ, ರೋಕೋ ಇಲ್ದೇ ಆಡ್ತಾ ಇರೋ ಸೀರೀಸು, ಆಮೇಲೆ ಎಲ್ಲ ಯಂಗ್ಸ್ಟರ್ಸು, ಮತ್ತು ಅಶ್ವಿನ್ ಇಲ್ಲ, ಯಾರು ಸೀನಿಯರ್ಸೇ ಇಲ್ಲ. ಇದ್ದಿದ್ರಲ್ಲಿ ಸೀನಿಯರು ಅಂದ್ರೆ ರವೀಂದ್ರ ಜಡೇಜಾ ಒಬ್ಬರೇ. ಹಿಂಗೆ ಆಡ್ತಾ ಇರ್ಬೇಕಾದ್ರೆ ಹೆಂಗಿರುತ್ತಪ್ಪ, ಏನು ಕತೆ, shubmangill ಮೊದಲನೇ ಬಾರಿಗೆ ಎಲ್ಲ ನಾಯಕತ್ವ ಎಷ್ಟರ ಮಟ್ಟಿಗೆ ಭರವಸೆ ಮೂಡಿಸ್ತಾರೆ ಏನು, ಅದಕ್ಕೆಲ್ಲ ಒಂದು ಆನ್ಸರ್ ಸಿಕ್ತಂಗೆ ಆಯಿತು ಕೊನೆಯಲ್ಲಿ. shubmangill ಎಸ್ಪೆಷಲಿ ಈಗಲೇ ಹೇಳ್ಬಿಡ್ತೀನಿ, ಒಳ್ಳೆ ಭರವಸೆ ಮೂಡಿಸಿದಂಥ ಒಂದು ಆಟಗಾರ. ಕ್ಯಾಪ್ಟನ್ಸಿನಲ್ಲೂ ಅಷ್ಟೇ, ನಾಯಕತ್ವದಲ್ಲೂ ಒಳ್ಳೆ ಟ್ಯಾಲೆಂಟ್ ಅಂತೂ ಇದೆ, ಒಳ್ಳೆ ಲೆವೆಲ್ ಹೆಡೆಡು. ಇದೇ ರೀತಿ ಕಂಟಿನ್ಯೂ ಆಗಲಿ. ಭಾರತದ ಭಾರತದ ಟೆಸ್ಟ್ cricket ಗೆ ಒಂದು ಒಳ್ಳೆ ಒಳ್ಳೇದಾಗುತ್ತೆ ಈ ಈ ಇದರಿಂದ. ಸಖತ್ತಾಗಿ ಆಡಿದ್ರು, ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲನೂ ಭಾಳ ಚೆನ್ನಾಗಿತ್ತು. ಚೆನ್ನಾಗಿ ಬ್ಯಾಲೆನ್ಸ್ ಔಟ್ ಮಾಡಿಕೊಂಡು ಎಲ್ಲರನ್ನೂ ಮ್ಯಾನೇಜ್ ಮಾಡಿಕೊಂಡು ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಸೀರೀಸ್ ಕೈ ಬಿಟ್ಟೋಗಂಗೆ ಆಗಲಿಲ್ಲ, ಕೊನೆಯಲ್ಲೂ ಎಲ್ಲ ಪ್ರೆಷರ್ ಹ್ಯಾಂಡಲ್ ಮಾಡಿ ಟೂ ಟೂನಲ್ಲೇ ಇಟ್ಕೊಂಡಿದ್ದು. ಅದೊಂಥರ ವಿಕ್ಟ್ರಿ ಅನ್ನೋ ಥರನೇ ತೊಗೋಬೋದು. ಹಂಗೆ ತೊಗೊಂಡ್ರೆ ಭಾಳ ಚೆನ್ನಾಗೇನೆ shubmangill ಕ್ಯಾಪ್ಟನ್ಸಿ ಅಂತ ಹೇಳಬೇಕು. ಇದು ಭಾರತ ಅನುಭವಿಸಿರುವಂಥ ಒಂದು ಕಡಿಮೆ ಅಂತರದ ಗೆಲುವು ಅಂತ ಎಲ್ಲ ಕಡೆ ಬರ್ತಾ ಇತ್ತು. ಆರು ರನ್ಗಳ ಗೆಲುವು ಅನ್ನೋದು ಸಿಕ್ಕಾಪಟ್ಟೆ ಕಡಿಮೆ ಅಂತರದ ಗೆಲುವು ಟೆಸ್ಟ್ ಮ್ಯಾಚ್ಗಳಲ್ಲಿ, ಅದು ಎಲ್ಲ ಕಡೆ ಬರ್ತಾ ಇತ್ತು. ಇದಕ್ಕೆ ಮುಂಚೆ ಇದ್ದಿದ್ದು ಎರಡು ಸಾವಿರದ ನಾಲ್ಕರಲ್ಲಿ ಅದು ಕಡಿಮೆ ಅಂತರದ್ದು ಇತ್ತು ಅನ್ಸುತ್ತೆ. ಅದೆಷ್ಟು ಇಪ್ಪತ್ತು ರನ್ನ, ಹದಿನೇ ಹದಿನೆಂಟು ರನ್ನ, ಇಪ್ಪತ್ತೆರಡು ರನ್ನ ಏನೋ ಇರ್ಬೇಕನ್ಸುತ್ತೆ. ಇದು ಇವಾಗಿರುವಂಥ ಸದ್ಯದ ಪರಿಸ್ಥಿತಿಯಲ್ಲಿ ಆರೇ ರನ್ಗಳಲ್ಲಿ ಗೆದ್ದಿರೋದು ಒಂದು, ಇದು ಒಂದು ದಾಖಲೆಯಾಗಿ ಇವತ್ತಿನ ಮ್ಯಾಚು ಎಲ್ಲ ಕಡೆ ರೆಕಾರ್ಡ್ ಆಗುತ್ತೆ. ಈ ಥರ ಎಲ್ಲ ಕೌತುಕಗಳಿಗೆ ಒಂಥರ ಸಾಕ್ಷಿಯಾದ ಸರಣಿ, ಟೆಸ್ಟ್ ಸರಣಿ ಸೂಪರ್ ಮಜಾ ಆಯಿತು. ಎಲ್ಲರೂ ಅದೇ ಅಂತ ಇದ್ರು, hard core test cricket fans ಅಲ್ಲೆಲ್ಲ ಪೋಸ್ಟ್ ಎಲ್ಲ ಇಟ್ಕೊಂಡಿದ್ರು. ಇಪ್ಪತ್ತೈದು ದಿನಗಳ ಅಮೋಘ testcricket ಎಲ್ಲ ಮುಗೀತು, ನಾಳೆಯಿಂದ ಏನಪ್ಪ ಮಾಡೋದು ಅಂತೆಲ್ಲ ಲೆಕ್ಕ ಹಾಕ್ಕೊಂಡೆಲ್ಲ ಪೋಸ್ಟ್ ಎಲ್ಲ ಇಟ್ಕೊಂಡಿದ್ರು, ತೋರಿಸ್ತಾ ಇದ್ರು ಟಿ ವಿನಲ್ಲಿ. ಸಖತ್ ಮಜಾ ಅಂತೂ ಇತ್ತು. ಟೆಸ್ಟ್ ಕ್ರಿಕೆಟ್ನ ಒಂದು ಸೊಬಗು, ಅದರದ್ದು ಒಂದು ಬ್ಯೂಟಿನೇ ಒಂಥರ ಬೇರೆ ಥರ. ಸೂಪರ್ ಮಜಾ ಮಾಡಿದ್ವಿ ಎಲ್ರೂ. ಈ ಕೊನೆ ಮ್ಯಾಚಲ್ಲಿ ಇನ್ನೇನು ಹೈಲೈಟ್ಸ್ ಅಂತ ಹೇಳ್ಬೇಕಂತಂದ್ರೆ, ಫಸ್ಟ್ ಇನ್ನಿಂಗ್ಸ್ ಆಡಿದಾಗ ಕರುಣ್ ನಾಯರ್ ಹೊಡೆದಿದ್ದ ಐವತ್ತು ರನ್ನು, ಅದು ಐವತ್ತು ರನ್ ನೂರೈವತ್ತಕ್ಕೆ ಸಮ ಅನ್ನೋ ಥರ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ಎಲ್ರದ್ದು ಫೇಲ್ಯೂರ್ ಆಗಿದ್ದ ಆ ಮನುಷ್ಯ ನಿಂತ್ಕೊಂಡು ಆಡಿದ್ದು. ಬಟ್ ಆದ್ರೂ ಆ ಮನುಷ್ಯನ ಕನ್ಸಿಸ್ಟೆನ್ಸಿ ಇನ್ನೂ ಚೂರು ಇಂಪ್ರೂವ್ ಆಗಬೇಕು. ಇಲ್ಲ ಅಂತಂದರೆ ಆ ಸ್ಲಾಟ್ಸು ಇನ್ನೂ ನಂಬರ್ ಫೈವ್ ಸ್ಲಾಟು ಇವೆಲ್ಲ ಇನ್ನೂ ಹಂಗೆ ಓಪನ್ನೇ ಉಳ್ಕೊಳ್ಳೋ ಥರ ಇದೆ.
ಸಾಯಿ ಸುದರ್ಶನ್ದು ಅಷ್ಟೇ, ಇನ್ನೂ ಕನ್ಸಿಸ್ಟೆನ್ಸಿ ಬೇಕು. ಓಪನಿಂಗಲ್ಲಿ ಯಶಸ್ವಿ ಜೈಸ್ವಾಲ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಡಿ ಸೆಂಚುರಿ ಹೊಡೆದಿದ್ದು, ಆ ಕಾರಣಕ್ಕೆ ಆ ಮನುಷ್ಯ ಡೆಫಿನೆಟ್ಲಿ ಒಂದು ಒಳ್ಳೆ ಭರವಸೆ, ಮುಂದಕ್ಕೆ ಹಂಗೆ ಬರ್ತಾರೆ. ರೇ ರಾಹುಲ್ ಇವ್ರನ್ನ ಯಾರನ್ನೂ ಅಲ್ಲಾಡ್ಸೋಕ್ಕಾಗಲ್ಲ. ವಾಷಿಂಗ್ಟನ್ ಸುಂದರ್ ತೊಗೊಂಬಂದಿದ್ದ ಬ್ಯಾಲೆನ್ಸು, ಆ ಮನುಷ್ಯ ಆಡ್ತಾ ಇದ್ದಿದ್ದ ರೀತಿ, ಬ್ಯಾಟಿಂಗ್ ಆಗಲಿ ಅಥವಾ ಬೌಲಿಂಗ್ ಆಗಲಿ, ಕುಲ್ದೀಪ್ ಯಾದವ್ನ ತರಬೇಕಾ ಅನ್ನೋದೆಲ್ಲ ಇತ್ತು. ಬಟ್ ವಾಷಿಂಗ್ಟನ್ ಸುಂದರ್ ತಂದಿದ್ದ ಬ್ಯಾಲೆನ್ಸು ಭಾಳ ಚೆನ್ನಾಗಿತ್ತು. ಜಡೇಜಾ ಮಾತಾಡೋಗೆ ಇಲ್ಲ. ಎಲ್ಲಕ್ಕಿಂತ ಮಜಾ ಬಂದಿದ್ದು ಆಕಾಶ್ ದೀಪು ನೈಟ್ ವಾಚ್ಮನ್ ಅಂತ ಕರ್ಕೊಂಬಂದು ಸೂಪರಾಗಿ ಐವತ್ತು ಅರವತ್ತೆಲ್ಲ ಹೊಡೆದು ಸಖತ್ತಾಗಿ ಆಡಿದ್ರು ಈ ಮ್ಯಾಚಲ್ಲಿ. ಅದು ಒಂದು ಒಳ್ಳೆ ಘಟನೆ ಅಂತ ನೆನಪಲ್ಲಿ ಇಟ್ಕೋಬೋದು. ಪ್ರಸಿದ್ಧ ಕೃಷ್ಣ ಮತ್ತೆ ವಾಪಸ್ ಬಂದು ಒಳ್ಳೆ ಬೌಲಿಂಗ್ ಅಂತಲೇ ಹೇಳ್ಬೇಕು. ಯಾಕಂದರೆ ಫಸ್ಟ್ ಇನ್ನಿಂಗ್ಸಲ್ಲೂ ನಾಲ್ಕು ವಿಕೆಟು, ಸೆಕೆಂಡ್ ಇನ್ನಿಂಗ್ಸಲ್ಲೂ ಕ್ರೂಷಿಯಲ್ ನಾಲ್ಕು ವಿಕೆಟ್ಸ್ ತಗೊಂಡಿದ್ದು. ಆಕಾಶ್ ದೀಪುನು ವಿಕೆಟ್ಸ್ ತೆಗೆದ್ರು. ಮತ್ತಿನ್ನು ಫಾಸ್ಟ್ ಬೌಲಿಂಗಲ್ಲಿ ಸಿರಾಜ್ ಮಿಯಾ, ನಮ್ಮ ಡಿ ಎಸ್ ಪಿ ಸಿರಾಜ್ ಮಿಯನ್ ಬಗ್ಗೆ ಹೇಳಲೇಬೇಕಿಲ್ಲ. ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾರೆ, ಒಂಥರ ಗೋ ಟು ಬೌಲರ್ ಆಗೋಗ್ಬಿಟ್ಟಿದ್ದಾರೆ ಕ್ಯಾಪ್ಟನ್ಗೆ. ಯಾವಾಗ ಕೇಳಿದ್ರು ಸಿಕ್ಕಾಪಟ್ಟೆ ಫುಲ್ ಹೋಲ್ ಹಾರ್ಟೆಡ್ ಆಗಿ ಬಂದು ಸಿಕ್ಕ ಎಲ್ಲ ಸಾಮರ್ಥ್ಯವನ್ನು, ತನ್ನ ಸಾಮರ್ಥ್ಯವನ್ನು ಎಲ್ಲ ಪಂದ್ಯಕ್ಕೋಸ್ಕರ ಮೀಸಲಿಟ್ಟು ಎಲ್ಲ ಗೇಮ್ಗಳಲ್ಲೂ ಫುಲ್ಲು ಹೈ ಲೆವೆಲ್ ಆಫ್ ಇಂಟೆನ್ಸಿಟಿಲಿ ಬೌಲಿಂಗ್ ಮಾಡ್ತಾ ಇದೆ ಮನುಷ್ಯ. ಅದೊಂದು ಶುಭ ಸಮಾಚಾರ. ಒಂಥರ ಲೀಡಿಂಗ್ ಫ್ರಮ್ the front ಅಂತಾರಲ್ಲ, ಈಗ ಬುಮ್ರಾ ಇಲ್ದೇ ಇರೋ ಅದನ್ನ ಗಮನಿಸಿರ್ಬೇಕು, ಎರಡು ಮ್ಯಾಚ್ ಗೆದ್ದಿದ್ದು ನಾವು ಬುಮ್ರಾ ಇಲ್ದಿರೋ ಮ್ಯಾಚ್ ಗೆದ್ದಿದ್ದೀವಿ ಈ ಸೀರೀಸಲ್ಲಿ. ಮತ್ತೆ ವಿಕೆಟ್ ಕೀಪರು ಪಂತ್ ಡೆಫಿನೆಟ್ಲಿ ಇದ್ದೇ ಇರ್ತಾರೆ. ಬಟ್ ಇವತ್ತು ಜು ಧ್ರುವ್ ಜುರೇಲ್ ಅಪ್ಪ ಗುರು, ತಲೆ ಎಲ್ಲ ಕೆಟ್ಟೋಯ್ತು ಒಂದು ಮಿನಿಟಲ್ಲಂತೂ. ಕೊನೆಯಲ್ಲಿ ಆ ಸಿಕ್ಸ್ ಎಲ್ಲ ಹೊಡೆದು ಅಟ್ಕಿನ್ಸನ್ ಇನ್ನೇನು ಮ್ಯಾಚ್ನ ಕೈ ಕೈ ಫುಲ್ ಕೈ ಬಿಟ್ಟು ಹೋಗ್ತಾ ಇದೆ ಹೋಗ್ತಾ ಇದೆ ಅನ್ನೋ ಪರಿಸ್ಥಿತಿಲಿ ಕಾಮನ್ ಸೆನ್ಸ್ ಗುರು, ಬಾ ಧೋನಿಗೆ ಎಲ್ಲ ಇಂಥವ್ರನ್ನೆಲ್ಲ ನೋಡಿರೋಂಥ ಪರಿಸ್ಥಿತಿಲಿ ಗ್ಲೌಸ್ ತೆಗಿಬೇಕಲ್ವಾ? ಗ್ಲೌಸೇ ತೆಗಿಲಿಲ್ಲ. ಲಾಸ್ಟ್ ಬಾಲಲ್ಲಿ ರನ್ಔಟ್ ಚಾನ್ಸ್ ಬರುತ್ತೆ, ಸಿಂಗಲ್ ತಗೊಳ್ಳೋದು, ಸಿಂಗಲ್ ಅವಾಯ್ಡ್ ಮಾಡಬೇಕು, ಅಕಸ್ಮಾತ್ ಬೈಸ್ ಬಂದ್ಬಿಟ್ರೆ ಅಂತ ಬೈಸೇ ಆಯಿತು. ಸಿರಾಜ್ ಬೌಲಿಂಗ್ ಮಾಡ್ತಾ ಇದ್ರೆ ಬೈಸು, ಅದನ್ನ ಹಿಂಗೆ ಫುಲ್ ಕೀಪರ್ ಗ್ಲೌಸ್ ಹಾಕೊಂಡು ಅದು ಧ್ರುವ್ ಜುರೇಲು ಹಂಗೆ ಟ್ರೈ ಮಾಡ್ತಾ ಇದ್ದಾರೆ ರನ್ಔಟ್ಗೆ, ಮಿಸ್ ಆಯ್ತು ರನ್ಔಟು, ಸಿಂಗಲ್ ಆರಾಮಾಗಿ ಓಡ್ಬಿಟ್ರು ಅಟ್ಕಿನ್ಸನ್ನು. ಈ ಕಡೆ ಕ್ರಿಸ್ ವೋಕ್ಸ್ ಪಾಪ ಕಷ್ಟಪಟ್ಕೊಂಡು ಸಿಂಗಲ್ ತೊಗೊಂಡು ಓಡ್ ಬಂದ್ರು ರನ್ಔಟ್ ಚಾನ್ಸ್ ಮಿಸ್ ಆಯಿತು. ನನಗೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು ಆ ಟೈಮಲ್ಲಿ. ಆ ಧ್ರುವ್ ಜುರೇಲ್ ಯಾರು ಗುರು, ಕಾಮನ್ ಸೆನ್ಸ್ ಇಲ್ವಾ ಅಷ್ಟು? ಸಿರಾಜ್ಗೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು, ಹೋಗ್ಬಿಟ್ಟು ಬೈಯದ ಅದೇನೋ ಒಟ್ಟು. ಆಮೇಲೆ shubmangill ನಲ್ಲಿ ಕೇಳಿದ್, ಗುರು ಯಾರು ಹೇಳಿದ್ ಗುರು ಇವು ಮನುಷ್ಯಂಗೆ ಕೀಪರ್ ಗ್ಲೌಸ್ ಎಲ್ಲ ತೆಗೆದಿಟ್ಬಿಟ್ಟು ಒಂದು ತೆಗೆದಿಟ್ಬಿಟ್ಟು ತಾನೆ ಹಾಕ್ಬೇಕು, ಯಾರು ಹಾಕೊಳಕ್ಕೆ ಹೇಳಿದ್ರ ಏನು ಅದೇನೋ ಅರ್ಥವೇ ಆಗಲ್ಲಪ್ಪ. ಆ ಟೈಮಲ್ಲಿ ಮಾಡಬೇಕಾದಂಥ ಒಂದು ಸಿಂಪಲ್ ಕಾಮನ್ ಸೆನ್ಸ್. ಧ್ರುವ್ ಜುರೇಲ್ದು ಸಿಕ್ಕಾಪಟ್ಟೆ ಒಂಥರ ಕ್ರೈಮ್ ಆ ಟೈಮಲ್ಲಿ. ಅದಿಲ್ಲ ಮ್ಯಾಚ್ ಏನಾದ್ರು ಕಾಲು ಎತ್ಕೊಂಡಿದ್ದಿದ್ರೆ ಇವತ್ತು ಆ ಮನುಷ್ಯಂಗೆ ಊಟನೂ ಇರ್ತಾ ಇರಲಿಲ್ಲ ನನ್ನ ಲೆಕ್ಕದಲ್ಲಿ. ಬಟ್ ಟೆಸ್ಟ್ ಸೀರೀಸ್ ಮಾತ್ರ ಅಮೇಝಿಂಗ್, ಭಾಳ ಚೆನ್ನಾಗಿ ಅನ್ನಿಸ್ತು. ಕೊನೆಯವರೆಗೂ ಎಲ್ರಿಗೂ ಮಜಾ ಅಂತೂ ಇತ್ತು. testcricket ಬ್ಯೂಟಿ ಹಾಗೆ ಉಳ್ಕೊಂಡಿದೆ. ನಿಮಗೂ ಎಲ್ಲ ಹೇಗೆ ಅನ್ನಿಸ್ತು, ಟೆಸ್ಟ್ ಮ್ಯಾಚ್ ಹೇಗಿತ್ತು, ಇನ್ನೇನೇನು ಇಷ್ಟ ಆಯಿತು ಎಲ್ಲನೂ ಕಮೆಂಟ್ಸಲ್ಲಿ ಎಲ್ಲ ಕಡೆ ತಿಳಿಸಿ. ಸಿಗ್ತಾ ಇರೋಣ ಹೀಗೆ. ಸು ಫ್ರಮ್ ಸೋ ಇದು ಫಿಲಮ್ ಬೇರೆ ಬಂದು ಎಲ್ಲ ಕಡೆ ಎಲ್ಲ ಧೂಳೆಬ್ಬಿಸ್ತಾ ಇದೆಯಲ್ಲ, ಎಲ್ಲ ನೋಡಿದ್ರ ನೀವು? ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. ಅದ್ರ ಬಗ್ಗೆನೂ ಫಿಲಮ್ ನೋಡಿಲ್ಲ ಅಂದ್ರೂ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡಿ, ಇಲ್ಲೇ ಲಿಂಕಲ್ಲಿ ಹಾಕಿರ್ತೀನಿ. ಅದ್ರ ಬಗ್ಗೆ ನೀವು ಹೇಗೆ ಅನ್ನಿಸ್ತು ಅಂತ ಹೇಳಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಸಿಗ್ತಾನೆ ಹೀಗೆ. ಬಾಯ್.